ಸರ್, ಈಗ ನವೆಂಬರ್ ಕ್ರಾಂತಿ ಬಿಜೆಪಿಯಲ್ಲೇ ಆಗುತ್ತೆ ಅಂದ್ರೆ ವಿಜಯೇಂದ್ರ ಅವರು ಕೆಳಗಿಳಿತಾರೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅಂತ.
ಏನು ಏನು ಏನು
ನವೆಂಬರ್ಗೆ ಈ ತಿಂಗಳಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಕೆಳಗಿಳಿತಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲ, ಪ್ರಶ್ನೆನೇ ಇಲ್ಲ, ಅದೆಲ್ಲ ಇಲ್ಲ. ಯಾರು ಹೇಳಿದ್ರು ನಿಮಗೆ? ಸುಮ್ಮನೆ ಮೊದಲು ಕಾಂಗ್ರೆಸ್ಸಲ್ಲಿ ಆಡಳಿತ ಪಕ್ಷದಲ್ಲಿ ಆಗುತ್ತಿರೋದನ್ನು ನೋಡಿಬಿಟ್ರೆ ನಮಗೆ ದಿನನಿತ್ಯ ಒಬ್ಬರು ಹೇಳಿಕೆ ಕೊಡ್ತಾ ಇದ್ದಾರೆ. ನಮ್ಮದು BJP ಯಾವಾಗಲೂ ಒಂದು ಬಲಿಷ್ಠವಾಗಿರುವ ರಾಷ್ಟ್ರೀಯ ಸ್ಥಿರ ಪಕ್ಷ. ನಮ್ಮ ಏನು ಹೈಕಮಾಂಡ್ ಏನು ಹೇಳ್ತೈತಿ ಅದನ್ನೆಲ್ಲರೂ ಕೂಡ ನಾವು ಪಾಲಿಸ್ತೀವಿ.
2028ಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ ಅಂತ.
ಹಾಂ, ಆ ಭ್ರಮೆ ಸದ್ದು ಸಂಘ ಇರಲಿ ಅವ್ರ ಭ್ರಮೆದಲ್ಲಿ.
ಸರ್, ಈಗ ನವೆಂಬರ್ ಕ್ರಾಂತಿ ಬಿಜೆಪಿಯಲ್ಲೇ ಆಗುತ್ತೆ ಅಂದ್ರೆ ವಿಜಯೇಂದ್ರ ಅವರು ಕೆಳಗಿಳಿತಾರೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಅಂತ.
ಏನು ಏನು ಏನು
ನವೆಂಬರ್ಗೆ ಈ ತಿಂಗಳಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಕೆಳಗಿಳಿತಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲ, ಪ್ರಶ್ನೆನೇ ಇಲ್ಲ, ಅದೆಲ್ಲ ಇಲ್ಲ. ಯಾರು ಹೇಳಿದ್ರು ನಿಮಗೆ? ಸುಮ್ಮನೆ ಮೊದಲು ಕಾಂಗ್ರೆಸ್ಸಲ್ಲಿ ಆಡಳಿತ ಪಕ್ಷದಲ್ಲಿ ಆಗುತ್ತಿರೋದನ್ನು ನೋಡಿಬಿಟ್ರೆ ನಮಗೆ ದಿನನಿತ್ಯ ಒಬ್ಬರು ಹೇಳಿಕೆ ಕೊಡ್ತಾ ಇದ್ದಾರೆ. ನಮ್ಮದು BJP ಯಾವಾಗಲೂ ಒಂದು ಬಲಿಷ್ಠವಾಗಿರುವ ರಾಷ್ಟ್ರೀಯ ಸ್ಥಿರ ಪಕ್ಷ. ನಮ್ಮ ಏನು ಹೈಕಮಾಂಡ್ ಏನು ಹೇಳ್ತೈತಿ ಅದನ್ನೆಲ್ಲರೂ ಕೂಡ ನಾವು ಪಾಲಿಸ್ತೀವಿ.
2028ಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ ಅಂತ.
ಹಾಂ, ಆ ಭ್ರಮೆ ಸದ್ದು ಸಂಘ ಇರಲಿ ಅವ್ರ ಭ್ರಮೆದಲ್ಲಿ.